ಸಾಯಂಕಾಲ ಆಗ್ಬಿಟ್ಟಿರುತ್ತೆ. ಊರವ್ರ ಹತ್ರ ಅಡ್ರೆಸ್ ಕೇಳಿಕೊಂಡು ಮನೆ ಹತ್ರ ಬರ್ತಾರೆ. ಆದರೆ ಅವ್ರ ಅಕ್ಕಪಕ್ಕದ ಮನೆಯವ್ರಿಗೆ ಅವರು ಆ ಹಳೆ ಮನೆಗೆ ಬಂದಿದ್ದಾರೆ ಅಂತ ತಿಳಿದಿದ ತಕ್ಷಣ ಅವರಿಂದ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾ ಇರ್ತಾರೆ. ಒಂದು ರೀತಿ ವಿಚಿತ್ರವಾಗಿ ನೋಡ್ತಾ ಇರ್ತಾರೆ. ಇದು ಮೇರಿಗೆ ಯಾಕೋ ಸರಿ ಕಾಣೋದಿಲ್ಲ. ಆದರೂ ಅಷ್ಟು ದೂರದಿಂದ ಟ್ರಾವೆಲ್ ಮಾಡಿ ಬಂದು ಸಾಕಾಗಿರುತ್ತೆ. ಅದಕ್ಕೆ ಹೋಗಿ ಮಲಗಿಬಿಡ್ತಾಳೆ. ಒಂದು ರೀತಿ ಸುಖದ ನಿದ್ದೆ ಅಂತಲೇ ಹೇಳ್ಬೋದು. ಆದರೆ ಅದ್ರ ಮಧ್ಯೆ ಯಾರೋ ಅವಳ ಹೆಸ್ರನ್ನ ನಿಧಾನವಾಗಿ ಕರಿತಾ ಇರೋ ಹಾಗೆ ಕೇಳುತ್ತೆ, ಮೇರಿ ಮೇರಿ ಅಂತ. ಯಾರಪ್ಪ ಹೀಗೆ ಕರಿತಾ ಇದ್ದಾರೆ ಅಂತ ಅವಳು ಎದ್ದು ನೋಡಿದ್ರೆ ಅಕ್ಕಪಕ್ಕ ಯಾರೂ ಕಾಣೋದಿಲ್ಲ. ಆ ಸದ್ದು ಹೊರಗಿಂದ ಬರ್ತಾ ಇರುತ್ತೆ. ಅಲ್ಲೇ ಕಿಟಕಿಯಿಂದ ಬಗ್ಗು ನೋಡ್ತಾಳೆ. ಆ ಸದ್ದು ಬಾವಿಯಿಂದ ಬರ್ತಾ ಇರೋ ಹಾಗೆ ಕೇಳುತ್ತೆ. ಅವಳು ಬಾವಿ ಹತ್ರ ಹೋಗಿ ಬಗ್ಗು ನೋಡ್ತಾಳೆ.